ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ದಿನ ಮುಖ್ಯವಾಗಿ ನಾವು ಕೊಡ್ತಕ್ಕಂಥ ಕೊನೆಯ ಭಾಗದಲ್ಲಿ ನೋಡಿ, ಮ್ಯಾಕ್ಸಿಮಮ್ ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಆದರೆ ಮತ್ತೊಮ್ಮೆ ಹೇಳ್ತೇನೆ. ದೀರ್ಘವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಏನೇ ಮ್ಯಾಕ್ಸಿಮಮ್ ಟ್ಯಾಬ್ಲೆಟ್ಟು, ಮೆಡಿಸಿನ್ಸ್ ಎಲ್ಲ ತಗೊಂಡಿದ್ದೀನಿ. ಒಂದು ಸಾರಿ ಪ್ರತಿ ದಿವಸ ಅಂದರೆ ಇದರ ತಾವು ಪ್ರಯತ್ನವನ್ನು ಮಾಡಿ. ಯಾವ ಮಂತ್ರ ಹೇಗೆ ಉಚ್ಚಾರಣೆಯನ್ನು ಮಾಡಬೇಕು, ಯಾವ ರೀತಿ ಇರಬೇಕು, ಇದೆಲ್ಲ ಕೂಲಂಕುಷವಾಗಿ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇದು ನಿಮಗೆ ಮ್ಯಾಕ್ಸಿಮಮ್ ಆರೋಗ್ಯದಲ್ಲಿ ಸಮಸ್ಯೆ ಕೊಟ್ಟೆ ಕೊಡ್ತದೆ, ಅಪಮೃತ್ಯು ದೋಷವನ್ನು ನಿವಾರಣೆಯನ್ನು ಮಾಡ್ತದೆ. ನೋಡೋಣ, ಇವತ್ತು ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ಮುಖ್ಯ ವಿಚಾರಕ್ಕೆ ಬರೋಣ. ಸೋಮವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:44 9:11 yamaganda ಕಾಲ ಬೆಳಗ್ಗೆ 10:37 ಮಧ್ಯಾಹ್ನ 12:04. ಹಾಗೆ ಗುಳಿಕ ಕಾಲ ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 1:30 2:57. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ 12:26 1:09. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 8:49 9:32. ಸ್ನೇಹಿತರೆ, ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ನೋಡೋಣ ಯಾರಿಗೆ ಯಾವ ಫಲ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಸಾಧ್ಯವಾದಷ್ಟು ಕೂಡ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ತಾಯಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಇವೆದರಲ್ಲಿ ಕೂಡ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರುತ್ತೆ. ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥ, ಕಲಿಯಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ.
ಸೂಕ್ಷ್ಮವಾಗಿ ಹೇಳೋದಾದರೆ ಮೇಷರಾಶಿಯವರಿಗೆ ಇದು ಒಂದು ದಿನ ಕಲಿಕಾ ದಿನ, ತಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥ ದಿನ. ಬಹಳಷ್ಟು ಮೃಷ್ಟಾನ್ನ ಭೋಜನ ಅಥವಾ ನೆಮ್ಮದಿಯನ್ನು ಕಾಣ್ತಕ್ಕಂಥ ದಿನ. ಏನೇ ಬಂದರೂ ಗುರುವಿನ ಅನುಗ್ರಹ, ಗಜಕೇಸರಿ ಯೋಗದ ಪರಿಣಾಮ, ಗುರುವಿನ ಅನುಗ್ರಹ ಇರತಕ್ಕಂಥ ದಿನ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೆಮ್ಮದಿಯನ್ನು ಕಾಣ್ತೀರಿ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಇರ್ತದೆ. ತಮ್ಮ ಆಸ್ತಿ ಅಥವಾ ತಮ್ಮ ವಿದ್ಯಾಭ್ಯಾಸ ಈ ಒಂದು ವಿಚಾರದಲ್ಲಿ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತದೆ. ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವ್ಯವಸ್ಥೆ, ದಾಂಪತ್ಯ ವ್ಯವಸ್ಥೆ ಇವಿದರಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಬರ್ತದೆ. ಗುರುವಿನ ನಾಮಸ್ಮರಣೆಯನ್ನು ಮಾಡಿ ಸಾಧ್ಯವಾದರೆ ಈ ದಿನ ಶಿವನ ದೇವಸ್ಥಾನದಲ್ಲಿ ಕಡಲೆಕಾಳು ಫಲಹಾರವನ್ನು ಹಂಚಿ. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳು ಒಂದು. vrishabha rashi ವಿಚಾರಕ್ಕೆ ಬಂದಾಗ ನೋಡಿ, vrishabha ರಾಶಿಯವರಿಗೆ ಏನಾದರೂ ಮಾಡಿ ಲಾಭವನ್ನೇ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಎಫರ್ಟ್ ಹಾಕಬೇಕು, ಜ್ಞಾನದಿಂದ ಲಾಭವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಇವತ್ತು ಪೂರ್ತಿ ಕುಟುಂಬ ಅಥವಾ ಹಣಕಾಸಿನ ಬಗ್ಗೆನೇ ಆಲೋಚನೆಯನ್ನು ಮಾಡ್ತೀರಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಕ್ರಿಯೇಟಿವ್ ಇರ್ತಕ್ಕಂಥವ್ರಿಗೆ, ಅಂದರೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಗ್ರೋತ್ ಇರ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಖಂಡಿತವಾಗಿ ಗ್ರೋತ್ ಇರುತ್ತೆ. ಕಷ್ಟಪಟ್ಟು ಯಾರು ಕೆಲಸ ಮಾಡ್ತಾರೋ ಈ ದಿನ ತುಂಬ ಹಣ ಸಂಪಾದನೆ ಮಾಡ್ತೀರಿ, ಖಂಡಿತವಾಗಿ ಭಾಳ ವಿಶೇಷತೆ ಬರುತ್ತೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ನೋಡೋಣ. ಮಿಥುನ ರಾಶಿಯವರಿಗೆ ಭಾಳ ಮುಖ್ಯವಾಗಿ ತನ್ನ ಕುಟುಂಬ, ಸಂಗಾತಿ ಹಾಗೆ ಅಧಿಕಾರ ಈ ವಿಷಯದಲ್ಲೂ ಕೂಡ ಆಲೋಚನೆಗಳು ಬರ್ತದೆ. ಇದರಲ್ಲಿ ಕೂಡ ಉತ್ಕೃಷ್ಟತೆಯನ್ನು ಕಾಣಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಸಂಗಾತಿ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಲವುಗಳು ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಅಧಿಕಾರದ ಮನೋಭಾವತೆ ಇರ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಗುರುವಿನ ಅನುಗ್ರಹ, ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ. ಖಂಡಿತವಾಗಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆಯನ್ನು ಕೊಡುತ್ತೆ, ಒಳ್ಳೆಯದಾಗ್ತದೆ ಕೂಡ. ಹಾಗೆ ಕಟಕ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವ್ರಿಗೆ ತಾನು ಸ್ವಪ್ರಯತ್ನದಿಂದ ಮಾಡಬೇಕು ಕೆಲಸಗಳು, ನನ್ನ ಒಂದು ಹಸ್ತಕ್ಷೇಪದಿಂದ ಈ ದಿನ ನೆರವೇರಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಆರೋಗ್ಯದ ವಿಚಾರದಲ್ಲಿ ಉತ್ಕೃಷ್ಟತೆ ಇರತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಗುರು ಲಗ್ನದಲ್ಲಿರೋದ್ರಿಂದ ಏನಾಗ್ತದೆ, ಕೋಪ, ತುಂಬ ಕೋಪ ಇರ್ತದೆ. ಇದು ಸ್ವಲ್ಪ ಮಟ್ಟಿಗೆ ಉಪಶಮನವನ್ನು ಮಾಡಿಕೊಳ್ಳಿ. ಬಟ್ ಇದನ್ನು ಒಳ್ಳೆಯ ಒಂದು ಸಜೆಷನ್ ಕೊಡ್ತೀರಾ. ಅದರಲ್ಲೂ ವಿಶೇಷವಾಗಿ ಲಾಯರ್ ಆಗಿದ್ದರೆ ಇದನ್ನು ನೀವು ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಕೆಲವೊಂದು ವಿಚಾರಗಳಲ್ಲಿ ಕಾಂಪ್ರಮೈಸಿಂಗ್ಗೆ ತರ್ತಕ್ಕಂಥದ್ದು ನಿಮ್ಮ ಒಂದು ಕೆಲಸದಲ್ಲಿ ನಡೀತಕ್ಕಂಥದ್ದು ಇರ್ತದೆ. ದಾಂಪತ್ಯ ಜೀವನ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತದೆ. ಬಟ್ ಗುರುವಿನ ಅನುಗ್ರಹ ಇರೋದ್ರಿಂದ ತಾವು ಮಾಡ್ತಕ್ಕಂಥ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ವಿದ್ಯಾರ್ಥಿ ವರ್ಗದವರೆಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಸಿಂಹರಾಶಿ.
ಸಿಂಹರಾಶಿಯ ಫಲಾಫಲ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಇಲ್ಲೀಗಲ್ಲಾಗಿ ಸ್ವಲ್ಪ ಸಮಸ್ಯೆಗಳು ಕಂಡು ಬಂದರೆ ಅದನ್ನು ಭಾಳಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಹಣಕಾಸು ವಹಿವಾಟುಗಳ ಬಗ್ಗೆ ಬಿ ಕೇರ್ಫುಲ್. ನೀವೇನಾದರೂ ಬ್ಯಾಂಕ್ ವಹಿವಾಟುಗಳಲ್ಲಿ ಕ್ಯಾಶಿಯರ್ ಆಗಿದ್ದರೆ ಸ್ವಲ್ಪ ಜಾಗರೂಕರಾಗಿ, ಮಿಸ್ಗೈಡ್ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಯಾವುದೇ ಸ್ನೇಹಿತರಿಗೂ ಹಣಕಾಸನ್ನು ಕೊಡಲಿಕ್ಕೆ ಹೋಗ್ಬೇಡಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದರೆ ಶಿವನಿಗೆ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಗುರು ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಗುರು ಅಷ್ಟೋತ್ತರ ಈ ಥರದ ಓದ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿ ವರ್ಗದ ವರ್ಗ ನೋಡೋದಾದರೆ ಖಂಡಿತ ಕನ್ಯಾ ರಾಶಿಯವ್ರಿಗೂ ಕೂಡ ಒಂದು ಅಧಿಕಾರದ ಮನೋಭಾವ, ಲಾಭ ಇರ್ತಕ್ಕಂಥದ್ದು, ಕೆಲಸದಲ್ಲಿ ಲಾಭವನ್ನು ಬರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಲಾಭ ಬರ್ತಕ್ಕಂಥದ್ದು, ಕನ್ಯಾ ರಾಶಿಯವರಿಗೆ ಸಂತಾನದ ಯೋಗದ ಲಭ್ಯತೆ ಇರ್ತಕ್ಕಂಥದ್ದು, ಆ ಶುಭ ಕಾರ್ಯಗಳು ನಡೀತಕ್ಕಂಥದ್ದು, ವಿದ್ಯಾರ್ಥಿಗಳ ವರ್ಗದವ್ರಿಗೆ, ವ್ಯಾಪಾರ ವಹಿವಾಟು ವರ್ಗದವ್ರಿಗೂ ಖಂಡಿತವಾಗಿ ಶುಭದ ಕಾಲ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಒಂದು ಪೊಟೆನ್ಷಿಯಾಲಿಟಿ ಕಾಣಿಸ್ಕೊಳ್ತೀರಿ. ಏನು ಮಾಡಿದ್ರು ನನ್ನ ಸಕ್ಸಸ್ ರೇಟ್ ಸಿಗ್ತಿಲ್ಲ. ಇವತ್ತಿನ ದಿನ ಆ ಸಕ್ಸಸ್ ರೇಟ್ ಅನ್ನತಕ್ಕಂಥದ್ದು ಜಾಸ್ತಿ ಇರುತ್ತೆ. ತಮ್ಮ ಪ್ರಯತ್ನದಿಂದ ಕೆಲಸವನ್ನು ಮಾಡಿ ನೀವು ಅಧಿಕಾರವನ್ನು ಸಂಪಾದನೆ ಮಾಡ್ತೀರಾ, ಹಣವನ್ನು ಸಂಪಾದನೆ ಮಾಡ್ತೀರಾ, ಅದು ನಿಮಗೆ ಉತ್ಕೃಷ್ಟತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ಳುತ್ತೆ. ವಿದ್ಯಾರ್ಥಿಗಳಿಗೆ ಇದು ಎಕ್ಸಲೆಂಟ್ ಡೇ. ಹಾಗೆ ಸರ್ಕಾರಿ ಕೆಲಸ, ಸರ್ಕಾರಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ಕಾಣುತ್ತೆ. vrischika rashi ನೋಡಿ, vrischika ರಾಶಿಯವರಿಗೆ ಭಾಗ್ಯ ಇದ್ದಕ್ಕಿದ್ದ ಹಾಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ತೋರಿಸ್ತದೆ. ಬಟ್ ಮನಸ್ಥಿತಿ ಸದೃಢವಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೋಪದ ವಾತಾವರಣಕ್ಕೆ ಕೊಡಲಿಕ್ಕೆ ಹೋಗಬೇಡಿ. ಬಟ್ ಸೋಂಬೇರಿತನ ಕೂಡ ಹಾಗೆ ಕಾಣ್ತದೆ. ಬಟ್ ಏನಪ್ಪ, vrischika ರಾಶಿಯವರಿಗೆ ಒಂದು ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಇರುತ್ತೆ. ಬಟ್ ನಿಮ್ಮ ಮಾತನ್ನು ಇವತ್ತು ಎಲ್ಲರೂ ರೆಕಗ್ನೈಸ್ ಮಾಡ್ತಕ್ಕಂಥದ್ದು ತೋರಿಸ್ತದೆ. ಸಂತಾನದ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಗುರು ಲಗ್ನವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಆರೋಗ್ಯದಲ್ಲೂ ಕೂಡ ವಿಚಾರವಾಗಿ ಒಳ್ಳೆಯದಾಗ್ತಕ್ಕಂಥದ್ದು ಇರುತ್ತೆ. ಖಂಡಿತ ಚೆನ್ನಾಗಿದೆ. ಹಾಗೆ dhanu rashi ನೋಡಿ, ಧನುರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದಿದೆ. ಇದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಹಾಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಈ ದಿನ ಧನುರಾಶಿಯವರಿಗೆ ಕಾಣುತ್ತೆ. ಹಾಗೆ ವಿದ್ಯಾಭ್ಯಾಸದಲ್ಲಿ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಆಗ್ತದೆ, ಸ್ವಲ್ಪ ಮಟ್ಟಿಗೆ ಕುಸಿತಕ್ಕಂಥದ್ದು ಇರುತ್ತೆ, ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಈ ದಿನ ಧನುರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ಗುರುವಿನ ನಾಮಸ್ಮರಣೆಯನ್ನು ಮಾಡೋದು ಮರಿಬೇಡಿ. ಹಾಗೆ makara rashi makara rashi ಸಪ್ತಮ ಸ್ಥಾನದಲ್ಲಿ ಮನೋಕಾಮನೆಗಳು ಉತ್ಕೃಷ್ಟವಾಗಿ, ವ್ಯಾಪಾರ ವಹಿವಾಟುಗಳು, ಮದುವೆ ವಿಚಾರದಲ್ಲಿ ಗೆಲುವು ಪ್ರಯತ್ನದಿಂದ ನೋಡ್ತಕ್ಕದ್ದು ಇರ್ತದೆ. ಬಟ್ ಏನೇ ವಿಶೇಷವಾಗಿದ್ದರೂ ಸಹಿತ ಗುರುವಿನ ಒಂದು ಶಾಂತಿಯನ್ನು ಮಾಡ್ಕೊಳ್ಳಿ. 12ರ ಸ್ಥಾನ ಗುರುವಿ ಶಾಂತಿ ಅಂದರೆ ಅರ್ಥಾತ್ ವೃದ್ಧರಿಗೆ ಹಳದಿ ವಸ್ತ್ರದಾನ ಅಥವಾ ಕಡಲೆಕಾಳು ದಾನವನ್ನು ಮಾಡೋದು ಮರಿಬೇಡಿ. ಬಟ್ ನಿಮ್ಮ ಮನೋಕಾಮನೆಗಳು ಖಂಡಿತವಾಗಿ ಈಡೇರ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಲಾಭದಲ್ಲಿ ದೃಷ್ಟಿ ಇದೆ. ನಿಮ್ಮ ಮದುವೆ ವಿಚಾರದಲ್ಲಿ, ಸಂಗಾತಿಯ ವಿಚಾರದಲ್ಲಿ ಅನ್ಯೂನ್ಯತೆಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಶುಭತ್ವ. ಒಟ್ಟಾರೆಯಾಗಿ ನಿಮ್ಮ ಮನೋಕಾಮನೆಗಳು ಮಕರ ರಾಶಿಯವರಿಗೆ ಈಡೇರ್ತದೆ. ಕುಂಭರಾಶಿಯವರಿಗೆ ನೋಡಿ, ಬುದ್ಧಿವಂತಿಕೆಯಿಂದ ಕೆಲಸವನ್ನು ಸಾಧಿಸ್ತೀರಿ. ಇದು ವೆರಿ ಇಂಪಾರ್ಟೆಂಟ್. ಹಣಕಾಸು ವಹಿವಾಟುಗಳು ಕೂಡ ಲಾಭವನ್ನು ತರ್ತದೆ. ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತೀರಿ. ಮೆಲಗಿ ಶತ್ರುವನ್ನು ದಮನ ಮಾಡ್ತೀರಿ. ವಾದ ವಿವಾದಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳಿಗೆ ಕೂಡ ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥದ್ದು, ಗುರುವಿನ ಅನುಗ್ರಹ ಇರ್ತಕ್ಕಂಥದ್ದು, ಎಲ್ಲ ವರ್ಗದ ಕುಂಭರಾಶಿಯವ್ರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕೋಪ ನಿಯಂತ್ರಣ ಮಾಡ್ಕೊಳ್ಳಿ, ಇದು ವೆರಿ ಇಂಪಾರ್ಟೆಂಟ್. ಇಲ್ಲಾಂದರೆ ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆ ಕಂಡು ಬರುತ್ತೆ, ಜಾಗರೂಕರಾಗಿ. ಕೊನೆಯದಾಗಿ meena rashi. ಖಂಡಿತ ಮೀನರಾಶಿಯವ್ರಿಗೂ ಒಂದು ರೀತಿಯಾಗಿ ರಾಜಯೋಗದ ಕಾಲ ಥರ ಇರುತ್ತೆ. ರಾಜ ಟಿವಿ, ರಾಜಗಾಂಭೀರ್ಯ, ಆರೋಗ್ಯದ ವಿಚಾರದಲ್ಲಿ, ಬುದ್ಧಿವಂತಿಕೆಯ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಕೂಡ ಶುಭತ್ವ ಇರ್ತದೆ. ಮೀನರಾಶಿಯವರು ಖಂಡಿತ ಗುರುವಿನ ಅನುಗ್ರಹ ಇರತಕ್ಕಂಥ ಕಾಲ. ನಿಮ್ಮ ಒಂದು ಗಾಂಭೀರ್ಯತೆ ಕಾಣ್ತಕ್ಕಂಥದ್ದು ಮುಖದಲ್ಲಿ ಕಾಣುತ್ತೆ. ಖಂಡಿತ ಭಾಳ ವಿಶೇಷತೆ. ಮಕ್ಕಳ ವಿಚಾರದಲ್ಲಿ ನಿಮಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಲಭ್ಯತೆ ಇರತಕ್ಕಂಥದ್ದು ಕೂಡ ಈ ಮೀನರಾಶಿಯವರಿಗೆ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇದೆ ಗುರುಗಳೇ, ನಾನು ಆಲ್ರೆಡಿ ಹೇಳಿದ್ದೇನೆ. ಚಿಕ್ಕ ಒಂದು ತಾಮ್ರದ ಚೆಂಬಿನಲ್ಲಿ ಕುಡಿತಕ್ಕಂಥ ನೀರನ್ನು ಹಾಕ್ಕೊಳ್ಳಿ, ಶುದ್ಧ ಮಡಿ ನೀರು ಹಾಕ್ಕೊಳ್ತಕ್ಕಂಥದ್ದು. ಅದಕ್ಕೆ ಸಣ್ಣ ಸಣ್ಣ ಸೌತೆಕಾಯಿಯನ್ನು ಸಣ್ಣ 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 ಹಚ್ಚಿ ಅದರೊಳಗಡೆ ಹಾಕ್ಕೊಳ್ಳಿ. 21 ಬಾರಿ ಪ್ರತಿ ದಿವಸ ತ್ರಯಂಬಕ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್. ಈ ಮಂತ್ರವನ್ನು 21 ಬಾರಿ ಹೇಳಿ ನೀರು ಮತ್ತು ಸೌತೆಕಾಯನ್ನು ತಿನ್ನಿ. ಯೂಶಲಿ ಇದು ಒಂದೇ ರೀತಿಯಾಗಿರ್ತಕ್ಕಂಥ ವಿಧಾನಗಳನ್ನು ಕೊಡಲ್ಲ, ನಾನಾ ಸಮಸ್ಯೆಗಳಿಗೆ ಒಂದು ರಾಮಬಾಣವಾಗಿ ಕೆಲಸವನ್ನು ಮಾಡುತ್ತೆ. ಖಂಡಿತವಾಗಿ ಬಹಳ ಶುಭತ್ವ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.